ಅಲ್ಲ ಕಣ ಭಟ್ಟ, ಓಮ್ನಿ ಅಳ್ಳಾಡ್ತಿತ್ತಲ್ಲ, ಹಾಗಾದ್ರೆ ನಿನಗೆ ಗಂಟೆಗೆ ಎಷ್ಟು ಜನ ಗಂಡಂದ್ರು? ನಾವ್ ಹಿಂಗ್ ಕೇಳಬಾರ್ದು, ಆದ್ರೆ ನೀನ್ ಕೇಳ್ತಾ ಇದೆಯಲ್ಲ ಅಂತ ವಾಪಸ್ ಕೇಳಬೇಕಾಗ್ತದೆ. ನಾವೆಂತವ್ರು ಅಂದ್ರೆ ಅಯ್ಯ ಅಂದ್ರೆ ಶರಣು ಕಣಪ್ಪ ಅಂತ ಕೈ ಮುಗಿಯೋರು, ಎಲ್ಲವೋ ಅಂದ್ರೆ ತಲೆ ಮೇಲೆ ಕಾಲಿಕ್ಕೆ ಕೆಳಗಡೆ ತೊಳೆದು ಬಿಡೋರು ನಾವು. ನೀನ್ ಯಾವ ದಾಟಿನಲ್ಲಿ ಪ್ರಶ್ನೆಗಳನ್ನ ಕೇಳ್ತೀಯ ಅದೇ ದಾಟಿನಲ್ಲಿ ನಾವು ಉತ್ತರಗಳನ್ನು ಮತ್ತು ಪ್ರಶ್ನೆಗಳನ್ನ ವಾಪಸ್ ಕೊಡ್ತೀವಿ. ಭಟ್ಟ, ಓಮ್ನಿ ಅಳ್ಳಾಡುವಾಗ ಎಷ್ಟು ಜನ ಗಂಟೆಗೆ ನಿನಗೆ ಗಂಡಂದ್ರು ಅಂತ ನಾವು ಕೇಳಬಹುದಾ? ಕೇಳಬಾರ್ದು. ಇಂಥ ಒಂದು ಮಾತನ್ನ ಆಡಿದಂತಹ ಒಬ್ಬ ಅವಿವೇಕಿ ಅಯೋಗ್ಯನನ್ನ ಈ ಸರ್ಕಾರ ಬಂಧಿಸಲ್ಲ ನಾನು. ಅದು UAP ಅಡಿನಲ್ಲಿ ಬರ್ತದೆ, ಕೋಮು ಭಾವನೆಗಳನ್ನ ಕೆರಳಿಸಿದಂತಹ ಆರೋಪದಲ್ಲಿ ಬರ್ತದೆ, ದೇಶದ ಕೋಮು ಸಾಮರಸ್ಯವನ್ನು ಕೆಡದಂತಹ ಆಪಾದನೆ ಅಡಿನಲ್ಲಿ ಬರ್ತದೆ. ಅವನನ್ನ ಒದ್ದು ಒಳಗಡೆ ಹಾಕ್ರಯ್ಯ ಅಂತಂದ್ರೆ ಹೈಕೋರ್ಟ್ನಲ್ಲಿ ನಾವು ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸುವಂತಹ ಯೋಚನೆಯಲ್ಲಿಲ್ಲ ಅಂತ ಸರ್ಕಾರಿ ವಕೀಲರು ಜಗದೀಶ್ ಅವರು ಜಡ್ಜ್ ಮುಂದೆ ತಿಳಿಸ್ತಾರೆ ಅಂತಂದ್ರೆ ಇನ್ನೆಂತ ಅಸಹಾಯಕತೆ ಇವ್ರನ್ನ ಇವರಲ್ಲಿ ಮನೆ ಮಾಡಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ನವರು ಚಾರ್ಜ್‌ಶೀಟ್ ಹಾಕಿದ್ದಾರೆ ಮಂಡ್ಯದಲ್ಲಿ. ಚಾರ್ಜ್‌ಶೀಟ್ ಹಾಕೋದಕ್ಕೆ 90 ದಿವಸಗಳ ಕಾಲಾವಕಾಶ ಇರುತ್ತೆ. ಆ 90 ದಿವಸಗಳಲ್ಲಿ ಸರ್ಕಾರದ ವಕೀಲರು ಕೋರ್ಟ್ ಅಲ್ಲಿ ವಾದ ಮಾಡೋದೇನು ಅಂತಂದ್ರೆ, ಈ ಆರೋಪಿಯನ್ನ ಹೊರಗಡೆ ಬಿಟ್ರೆ ಚಾರ್ಜ್‌ಶೀಟ್ ಆಗೋ ಟೈಮ್ನಲ್ಲಿ ಸಾಕ್ಷಿ ನಾಶಗಳನ್ನ ಮಾಡ್ತಾರೆ, ಹಾಗಾಗಿ ಇವರಿಗೆ ಜಾಮೀನನ್ನ ಕೊಡಬಾರ್ದು ಅಂತ ಸರ್ಕಾರದ ವಕೀಲರು ಕೋರ್ಟ್ ಅಲ್ಲಿ ವಾದ ಮಾಡುವಂತದ್ದು. ಒಂದು ಸಾರಿ ಚಾರ್ಜ್‌ಶೀಟ್ ಆಯ್ತು ಅಂತಂದ್ರೆ ಸಾಕ್ಷಿಗಳನ್ನ ನಾಶ ಮಾಡ್ತಾರೆ ಅನ್ನೋ ಮಾತಿಗೆ ಅರ್ಥವೇ ಇರೋದಿಲ್ಲ. ಹಾಗಾಗಿ ಪೊಲೀಸ್ನವ್ರು ನೋಡಿ ಸರ್ಕಾರದ ಮಾತನ್ನ ಕೇಳಿ, ಸರ್ಕಾರ ಯಾರ ಮಾತು ಕೇಳ್ತಾ ಇದೆ, ಭಟ್ಟನ ಮಾತನ್ನ ಕೇಳಿ ಇಮ್ಮಿಡಿಯೇಟ್ ಆಗಿ ಇಷ್ಟು ಬೇಗ, ಬಹುಶಃ ಇಷ್ಟು ಬೇಗ ಚಾರ್ಜ್‌ಶೀಟ್ ಹಾಕೋದ ಪ್ರಕರಣಗಳನ್ನ ತುಂಬಾ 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 ಅಪರೂಪ, ನಾವು ನೋಡ್ಲಿಲ್ಲ. ಇದೇ ಜಾಗದಲ್ಲಿ ಯಾವ್ದಾದ್ರು SDPIನವರು, ದಲಿತ ಸಂಘಟನೆಯವರು, ಪ್ರಗತಿಪರ ಸಂಘಟನೆಯವರು ಇದ್ದಿದ್ದಿದ್ರೆ ಚಾರ್ಜ್‌ಶೀಟ್ ಹಾಕಕ್ಕೆ 90 ದಿವಸ ಅಲ್ಲ 180 ದಿವಸ ಆದ್ರೂ ಕೂಡ ಟೈಮ್ ತಗೊಂತಾರೆ. ಯಾಕೆ? ಸಾಕ್ಷಿ ನಾಶ ಆಗುತ್ತೆ, ಆರೋಪಿಗೆ ಜಾಮೀನು ಕೊಡಬೇಡಿ ಅಂತ. ಆದ್ರೆ ಇಲ್ಲಿ ನನಗೆ 87 ವರ್ಷ ಆಗಿದೆ, ಹೃದಯ ಸಂಬಂಧಿ ಕಾಯಿಲೆ ಇದೆ, ನೀವು ಹಿಡ್ಕೊಂಡೋಗಿ ಜೈಲಿಗೆ ಬಿಟ್ರೆ ಬಹುಶಃ ನಾನು ಸತ್ತೋಗ್ತೀನಿ, ನನಗೆ ಬೇಲ್ ಕೊಡಿ ಅಂತ ಬೇಡ್ಕೊಂಡಂತ ಒಬ್ಬ ಅಯೋಗ್ಯನ್ನ ಕಾಪಾಡೋದಕ್ಕೋಸ್ಕರ ಈ ಸರ್ಕಾರ ಇಷ್ಟು ಬೇಗ ಚಾರ್ಜ್‌ಶೀಟ್ ಸಬ್ಮಿಟ್ ಮಾಡ್ತಾ ಇದೆ. ಚಾರ್ಜ್‌ಶೀಟ್ ಸಬ್ಮಿಟ್ ಮಾಡಿದ್ಮೇಲೆ ಲಾಯರ್ ಹೇಳ್ತಾರೆ ಸಾಕ್ಷಿ ನಾಶ ಮಾಡ್ಬಿಡ್ತಾರೆ, ಹಾಗಾಗಿ ಇವ್ರಿಗೆ ಜಾಮೀನು ಕೊಡಬೇಡಿ ಅಂತ. ಸಾಕ್ಷಿ ನಾಶ ಮಾಡೋದ್ರಲ್ಲಿ ಬಂದು ಚಾರ್ಜ್‌ಶೀಟ್ ಸಬ್ಮಿಟ್ ಆಗಿದೆಯಲ್ಲ ಅಂತ ಆ ಬೇಲನ್ನ ಕಂಟಿನ್ಯೂ ಮಾಡ್ತಾರೆ. ಈಗ ನೀವ್ ಹೇಳಿ, ಹಾಗಾದ್ರೆ Congress ಸರ್ಕಾರ ಯಾರ ಪರವಾಗಿದೆ? ಯಾರ ಪರವಾಗಿದೆ? ಚಡ್ಡಿಗಳ ಪರವಾಗಿದೆ. ಯಾಕೆ ಅಂತಂದ್ರೆ ಚಡ್ಡಿಗಳ ಮಾತು ಕೇಳಿಲ್ಲ ಅಂದ್ರೆ ಇವ್ರ ಚಡ್ಡಿ ಅವ್ರು ಬಿಚ್ತಾರೆ. ಇಂಥ ಒಂದು ಸರ್ಕಾರವನ್ನು ನಂಬಿ ಸುಮಾರು 55 ಲಕ್ಷ ಓಟ್ಗಳನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯದ ಮುಖಂಡರು ಸರ್ಕಾರವನ್ನ ಆಗ್ರಹಿಸಿ ಅಂದ್ರೆ ಇಲ್ಲ, ಆಗ್ರಹಿಸೋದು ಬೇಡ, MP ಚುನಾವಣೆ ಇದೆ, ಅವರು ಸಂಘ ಪರಿವಾರದವರು ಯಾರಾದ್ರೂ ಒಬ್ಬ BJP, RSS, Bajrang Dal, Shriram ಸೇನೆ ಮುಖಂಡರನ್ನ ಅರೆಸ್ಟ್ ಮಾಡ್ಲಿ ಅಂತ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯನ ಸರ್ಕಾರ ಯಾವ್ದಾದ್ರು ಸಂಘ ಪರಿವಾರದವ್ರನ್ನ ಅರೆಸ್ಟ್ ಮಾಡಿದ್ರೆ ಕರ್ನಾಟಕ ರಾಜ್ಯದಲ್ಲಿ ತುಂಬಿ ಏಳಿಸ್ಬೇಕು ಅಂತ ಕಾಯ್ಕೊಂಡಿದ್ದಾರೆ. ಅದಕ್ಕೆ ಅವಕಾಶ ಕೊಡದೆ ಅವ್ರನ್ನ ಅರೆಸ್ಟ್ ಮಾಡೋದು ಬೇಡ, ಸುಮ್ಮನೆ ಇರೋಣ, ಇದು ಬುದ್ಧಿವಂತಿಕೆ, ಇಂಥ ಸರ್ಕಾರವನ್ನ ಬೆಂಬಲಿಸೋಣ ಅಂತ ಮಾತಾಡ್ತಿದ್ದಾರೆ. ಏನ್ ಹೇಳ್ಬೇಕು ಇದಕ್ಕೆ? ಯಾರೋ ಗೂಂಡಾಗಳು ಗಲಾಟೆ ಮಾಡಿದ್ರೆ, ಯಾರೋ ಒಬ್ಬ ಅತ್ಯಾಚಾರಿ ಅತ್ಯಾಚಾರ ಮಾಡಿದ್ರೆ, ಯಾರೋ ಒಬ್ಬ ಕೊಲೆಗಡಕ ಕೊಲೆ ಮಾಡಿದ್ರೆ, ಇನ್ಯಾವನ ಪಿಕ್ ಪ್ಯಾಕೆಟ್ ಪಿಕ್ ಪ್ಯಾಕೆಟ್ ಮಾಡಿದ್ರೆ, ಅವನ್ನ ಹಿಡಿದು ಜೈಲ್ಗೆ ಹಾಕಿದ್ರೆ, ಮತ್ತಾರೋ ಗಲಾಟೆ ಮಾಡ್ತಾರೆ, ಅವ್ರನ್ನ ನಾನು ಮುಟ್ಟಲ್ಲ ಅಂತಂದ್ರೆ ನೀವು ಅಧಿಕಾರ ಮಾಡೋದಕ್ಕೆ ಲಾಯಕ್ಕಲ್ಲ, ನೀವು ಅಧಿಕಾರ ಮಾಡೋದಕ್ಕೆ ಲಾಯಕ್ಕಲ್ಲ, ನೀವು ಅಸಹಾಯಕರು, ಅಯೋಗ್ಯರು, ಅವಿವೇಕಿಗಳು, ರಣಹೇಡಿಗಳು. ಸಂವಿಧಾನ ಇದೆ ದೇಶದಲ್ಲಿ, CRPC ಇದೆ, IPC ಇದೆ, ಕೋರ್ಟ್ಗಳಿದಾವೆ, ಪೊಲೀಸ್ ವ್ಯವಸ್ಥೆ ಇದೆ. ನಿಮ್ಗೆ ರಕ್ಷಣೆ ನೀಡಬೇಕು ಅಂತಂದ್ರೆ ಸೈನ್ಯವೇ ಬರುತ್ತೆ. ಏಕಶ್ಚಿತ್ ಒಂದು ಹುಳವನ್ನ ನೀವು ಅರೆಸ್ಟ್ ಮಾಡಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಅರೆಸ್ಟ್ ಮಾಡಿದ್ರೆ ದುಂಬಿ ಆಗುತ್ತೆ ಅಂತಂದ್ರೆ ನೀವು ಕಲ್ಲಡ್ಕ ಪ್ರಭಾಕರ್ ಭಟ್ಟೆ ಮನೆಗೆ ಹೋಗಿ ಅವ್ನ್ ಚಡ್ಡಿ ಹೋಗಿರಿ. ಹೌದು, ಮತ್ತೆ ಒಬ್ಬ ಅಯೋಗ್ಯನ್ನ ಅರೆಸ್ಟ್ ಮಾಡಿದ್ರೆ ರಾಜ್ಯದಲ್ಲಿ ಕೋಮುಗಲಭೆ ಆಗುತ್ತೆ ಅನ್ನೋದಾದ್ರೆ ನೀವು ಅವ್ನ್ ಚಡ್ಡಿ ಒಲಿರಿ, ಬೇರೆ ಏನ್ ಕೆಲಸ ಬರೋದಿಲ್ಲ ನಿಮಗೆ. ಹೋಮ್ ಮಿನಿಸ್ಟರ್ ಏನಕ್ಕಿರೋದು? ಪರಮೇಶ್ವರ್ ಅವರೇ ಏನಕ್ಕಿರೋದು? ಒಂದು ವೇಳೆ ನಾನೇನಾದ್ರೂ ಇವತ್ತು ವಿಧಾನಸೌಧದಲ್ಲಿ ಇದ್ದಿದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಹುಚ್ಚುನಾಯಿ ತರ ಜೈಲೊಳಗಡೆ ಕೂಡಾಕ್ತಿಸ್ದೆ. ಒಂದು ವೇಳೆ ಈ ಸರ್ಕಾರ ಆ ಅಯೋಗ್ಯನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಬಿಡದೆ ಹೋಗಿದ್ದಿದ್ರೆ ಅವರ ಹಣೆಯಲ್ಲೂ ಕೂಡ ಬರ್ದಿರ್ತಿರ್ಲಿಲ್ಲ ಸೆಷನ್ಗಳನ್ನ ಕಮಿಟ್ ಮಾಡೋದಕ್ಕೆ.